ಪ್ರಸಾದ ರಾಮಾಯಗಡೆ ಯಲ್ಲಾಪುರ ತಾಲೂಕು ಕಾಣಕೊಂಡು ಅಂತ ನನ್ನ ತೋಟದಲ್ಲಿ ಒಂದು ಎರಡುನೂರ ಐವತ್ತು ಪ್ರಭೇದದ ಹದಿನೆಂಟುನೂರಕ್ಕೂ ಹೆಚ್ಚು ಜಾತಿಯ ಬೇರೆ ಬೇರೆ ವಿದೇಶದ ಹಣ್ಣುಗಳು ಅಂದರೆ ಇಪ್ಪತ್ತ್ನಾಲ್ಕು ದೇಶದ ಹಣ್ಣುಗಳು ನೂರ ಮೂವತ್ತು ತಳಿಯ ಬಾಳೆ ನಲವತ್ತು ತಳಿಯ ಆಪೆ ಹೀಗೆ ಹದಿನೆಂಟುನೂರು ತಳಿಗಳಿದೆ ಅದರಲ್ಲಿ ಇದು ಒಂದು ವಿಶೇಷವಾಗಿ ಅಡಿಕೆಗೆ ಸಮನಾಗಿ ಹಣ ಗಳಿಸುವಂತಹ ಹಣ್ಣು ಮೊಟವ ಇದು ಗ್ರೀನ್ ಮೊಟೋವಾ ಇದರಲ್ಲಿ ಯೆಲೋ ಮೊಟವ ಅಂತ ಈ ಥರ ಬರುತ್ತೆ ಇದು ಮತ್ತೆ ದೊಡ್ಡ ಗಾತ್ರದ ಹಣ್ಣು ಹೀಗೆ ಬ್ಲ್ಯಾಕ್ ರೇನ್ ಇದು ರೆಡ್ ಮೊಟವ ಈ ಥರ ಎಲ್ಲ ಇದೆ ಇವ ಇದು ಹಣ್ಣಿಗೆ ಮಾತ್ರ ಇದು ಹೇಗೆ ಇದು ಪಕ್ಷಿಗಳು ಕೂಡ ತಿನ್ನಲ್ಲ ನಾವು ಕೈಯಿಂದ ಕಟ್ಟಿ ಹೆಂಗೆ ಪ್ರೆಸ್ ಮಾಡಿ ಹೊಡಿಬೇಕು ಹೀಗೆ ಹೊಡೆದಾಗ ಒಳಗೆ ಈ ತರ ಪಲ್ಪ್ ಬರುತ್ತೆ ನೋಡಿ ಹಣ್ಣಾಗಿ ಬಳಕೆ ಹಣ್ಣಾಗಿ ಬಳಕೆ ಮಾಡೋದು ಈ ತರ ಪಲ್ಪು ಇದು ತುಂಬಾ ಸ್ವೀಟ್ ಟೇಸ್ಟ್ ಅಂಚಿವ ನೋಡಿ ಹೌದು ಬಹಳ ಸ್ವೀಟ್ ಇದೆ ಇದು ಹತ್ತರಿಂದ ಹನ್ನೆರಡು ದಿವಸ ತನಕ ಹಾಳಾಗಲ್ಲ ಹಣ್ಣು ಸಾಮಾನ್ಯ ಮಾರ್ಕೆಟ್ ಅಲ್ಲಿ ಮುನ್ನೂರಿಂದ ಐದ್ನೂರು ರೂಪಾಯಿ ತನಕ ಓಡುವಂತದ್ದು ಈಗ ಸದ್ಯ ಎಂಟುನೂರು ರೂಪಾಯಿ ಅಂದ್ರೆ ತಗೊಳ್ತಾರೆ ಯಾಕೆ ಎಲ್ಲೂ ಕೂಡ ಹಣ್ಣುಗಳಿಲ್ಲ ಗಿಡಗಳು ಕೂಡ ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯ ಇರುತ್ತೆ ಸಾಮಾನ್ಯ ಇಪ್ಪತ್ತಾರು ದೇಶದ ಬೇರೆ ಬೇರೆ ಜಾತಿಯ ನಮ್ಮಲ್ಲಿ ಆಗುವಂತಹ ಇಲ್ಲಿ ಎಲ್ಲ ನೋಡಿ ಬೇರೆ ಬೇರೆ ಜಾತಿಯ ಹಣ್ಣುಗಳಿದೆ ಬೇರೆ ಜಾತಿಯ ಕಬ್ಬುಗಳಿದೆ ಉದಾಹರಣೆಗೆ ನೋಡಿ ಇವೆಲ್ಲ ಅಂತ ಚಂಗದಳಿ ಅಂತ ಒಂದು ಬನಾನ ಆ ತರ ಇದರಲ್ಲಿ ನೋಡಿ ಇದು ಇಂಡೋನೇಷ್ಯಾದ ಒಂದು ಪಲ್ಯ ಬಾಳೆ ಇದು ನಮ್ಮಲ್ಲಿ ಶಾನ್ ಬಾಳೆ ತರ ಬರುವಂತದ್ದು ಇದು ಈಗ ಕಾಯಿಗಳಿಲ್ಲ ಪೋಟೋ ಅಷ್ಟೇ ಇದೆ ನಮಸ್ತೆ ಬನಾನ ಅಂತ ಕನ್ನಡದಲ್ಲಿ ಪ್ರೇಂಗ್ಯಾಂಡ್ ಬನಾನ ಅಂತ ಅಂದ್ರೆ ಇದರ ವಿಶೇಷತೆ ಇದರ ವಿಶೇಷತೆ ಅಂದ್ರೆ ಒಂದು ಬಂಚು ಕೂಡ್ಕೊಂಡಿರತ್ತೆ ಜೋಡ್ಕಾಯಿ ಇದ್ದ ಹಾಗೆ ಮೇಲುಗಡೆದು ಆ ಮೇಲುಗಡೆ ಇಡೀ ಮನೆಗೂ ಹಾಗೆ ಇರುತ್ತೆ ಅದು ಹಣ್ಣಾದಾಗ ನಾವು ಇಡೀ ಬಂಚನ್ನ ಬಿಡಿಸಿ ತಿನ್ನುವಂಥದ್ದು ಇದು ಕೂಡ ಒಂದು ಸ್ಮಾಲ್ ಬನಾನ ವಿಶ್ವದ ಅತ್ಯಂತ ಚಿಕ್ಕ ಬನಾನದಲ್ಲಿ ಇದು ಒಂದು ಕೂಡ ಇದರ ಹೆಸರು ಇದು ಸ್ಮಾಲ್ ಬನಾನ ಅಂತಲೇ ಕಾಣ್ತದೆ ಇದರಲ್ಲಿ ಇದು ಒಂದು ಸ್ಪೆಷಲ್ ಗೋವೆಕಾಯಿ ಅತ್ಯಂತ ಚಿಕ್ಕ ಕಾಣುವಂಥದ್ದು ಗೋವೇಕಾಯಿ ಗೋವೆಕಾಯಿ ಇದನ್ನ ನಾವು ಪಾಟಲ್ಲಿ ಕೂಡ ಇಟ್ಟು ಬೆಳೆಸುವಂಥದ್ದು ಇದು ಯಾಕ್ವಾನ್ ಅಂತ ಆಪಲ್ ಅಂತ ಕವಿತಾವೆ ಇದರ ಗಡ್ಡೆಯನ್ನ ತಿನ್ನಬಹುದು ತುಂಬಾ ಟೇಸ್ಟ್ ಇರುತ್ತೆ ಅದೇನು ಕಬ್ಬು ಇದೆ ಅಲ್ಲ ಇದರಲ್ಲಿ ನನ್ನ ಹತ್ರ ಒಂದು ಒಂಬತ್ತು ಜಾತಿ ಕಬ್ಬು ಇದೆ ಅದರಲ್ಲಿ ನಾಲ್ಕು ಜಾತಿ ಕಬ್ಬು ತಂದಿರಬಹುದು ಇದು ಥೈಲ್ಯಾಂಡಿನ ಒಂದು ಬ್ಲಾಕ್ ಕಬ್ಬು ಇದು ಬೀಟ್ರೂಟ್ ಕಬ್ಬು ಅಂತ ಕರೆಯುವಂತದ್ದು ಇದಕ್ಕೆ ಒಳಭಾಗದಲ್ಲಿ ಗಣ್ಣಿರಲ್ಲ ಒಳಭಾಗದ ಅಷ್ಟೇ ಇರುತ್ತೆ ಇದಾಗ ಕಬ್ಬಿನ ಹಾಲು ಮಾಡಿದಾಗ ಕೂಡ ಒಂದು ಐದು ನಿಮಿಷ ಕಲರ್ ಚೇಂಜ್ ಇರುತ್ತೆ ಆಮೇಲೆ ನಾರ್ಮಲ್ ನಮ್ಮ ಕಬ್ಬಿನ ಹಾಕಿ ಹಾಲು ಬರುವಂಥದ್ದು ಇದು ವೇನ್ಬೋ ಕಬ್ಬು ಅಂತ ನೋಡ್ಲಿಕ್ಕೂ ಕೂಡ ಚಂದ ತುಂಬ ಸ್ವೀಟು ಅತಿ ಹೈಟ್ ಹೋಗೋಲ್ಲ ಗ್ಲೋ ಬ್ಯಾಗಲ್ಲಿ ಬಳಸುವಂತಹ ಕಬ್ಬು ಇದು ನೋಡ್ಲಿಕ್ಕೆ ಹುಲ್ಲಾಗೆ ಕಾಣುತ್ತೆ ಅಂದ್ರೆ ಒಂದು ಹುಲ್ಲಿನ ಒಂದು ಕಬ್ಬು ಇಷ್ಟೇ ಸಣ್ಣ ಇರುವಂತಹ ಬೇರೆ ಬೇರೆ ಹಣ್ಣುಗಳು ಇದು ಕಟ್ನಟ್ ಅಂತ ಇದ್ರ ಬೀಜವನ್ನ ತಿನ್ನುವಂತದ್ದು ಒಳಗಡೆ ಬೀಜ ಮಾತ್ರ ಡ್ರೈ ಫ್ರೂಟ್ಸ್ ಹೋಗುವಂತದ್ದು ಇದರಲ್ಲಿ ಇನ್ನೊಂದು ಜಾತಿ ಇದೆ ಇದು ಕೂಡ ನಟ್ ಅಂತ ಇದು ದಕ್ಷಿಣ ಅಮೆರಿಕಾದ ಇಂಕಾ ಒಂದು ರಾಜ್ಯದಲ್ಲಿ ಬೆಳೆಯುವಂತಹ ಹಣ್ಣು ಇದರ ಬೀಜವನ್ನು ಹಾಗೆ ತಿನ್ನಬಾರದು ರೋಸ್ಟ್ ಮಾಡಿ ತಿನ್ನಬೇಕು ಇದನ್ನು ಹಾಗೆ ತಿಂದರೆ ಇದು ಈ ಒಂದು ಎರಡು ದಿವಸ ಮಾತಾಡಲಿಕ್ಕೆ ಬರೋಲ್ಲ ಇದನ್ನು ರೋಸ್ಟ್ ಮಾಡಿ ತಿನ್ನುವಂಥದ್ದು ಅಂದರೆ ಹಾಗೆ ತಿಂದರೆ ಎರಡು ದಿವಸ ಧ್ವನಿ ಇದನ್ನೇ ಬರಲ್ಲ ಇದು ತುಂಬ ರೇಟಲ್ಲಿ ಮಾರಾಟ ಆಗುವಂತಹ ಒಂದು ಡ್ರೈ ಫ್ರೂಟ್ಸ್ ಇದು ಒಂದು ನಾಲ್ಕು ಸಾವಿರ ರೂಪಾಯಿ ಕೆಜಿ ಮೇಲೆ ಮಾರಾಟ ಆಗುತ್ತೆ ಇದು ಬಳ್ಳಿ ಇದು ನಮ್ಮ ಭಾಗದಲ್ಲಿ ಚೆನ್ನಾಗಿ ಬರುತ್ತೆ ಸಹಜವಾಗಿ ಬರುತ್ತೆ